ರೂಪಾಯಿ ಇಪ್ಪತ್ತು ರೂಪಾಯಿ ಮುನ್ನೂರ ಇಪ್ಪತ್ತೈದು ಮೂವತ್ತು ರೂಪಾಯಿ ಮುನ್ನೂರ ನಲ್ವತ್ತು ಐವತ್ತು ರೂಪಾಯಿ ಮುನ್ನೂರ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಮುನ್ನೂರ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ನಾನ್ನೂರು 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 ರೂಪಾಯಿ ನಾನ್ನೂರು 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 ರೂಪಾಯಿ ಅರವತ್ತು ಮುನ್ನೂರ ಅರವತ್ತು ನಾನ್ನೂರು ರೂಪಾಯಿ ನಾನ್ನೂರ ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ನಾನ್ನೂರ ಮೂವತ್ತು ಐವತ್ತು ರೂಪಾಯಿ ನಾನ್ನೂರ ಅರವತ್ತು ಎಪ್ಪತ್ತು ಐನೂರು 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 ರೂಪಾಯಿ ಎಪ್ಪತ್ತು ಇನ್ನೂರು ರೂಪಾಯಿ ಇನ್ನೂರ ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಇನ್ನೂರ ಅರವತ್ತು ಎಪ್ಪತ್ತು ಮುನ್ನೂರು ರೂಪಾಯಿ ಮುನ್ನೂರ ಐದು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ಮುನ್ನೂರ ಮೂವತ್ತು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಮುನ್ನೂರ ಎಪ್ಪತ್ತು ಎಂಬತ್ತು ತೊಂಬತ್ತು ರೂಪಾಯಿ ನಾನ್ನೂರು ರೂಪಾಯಿ ನಾನ್ನೂರು ನಾನ್ನೂರು ನಾನ್ನೂರ ಐದು ರೂಪಾಯಿ ನಾನ್ನೂರ ಹತ್ತು ರೂಪಾಯಿ ನಾನ್ನೂರ ಹತ್ತು ರೂಪಾಯಿ ನಾನ್ನೂರ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನಾನ್ನೂರ ಎಪ್ಪತ್ತು ರೂಪಾಯಿ ನಾನ್ನೂರ ಎಂಬತ್ತು ಐನೂರು ರೂಪಾಯಿ ಐನೂರು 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 ರೂಪಾಯಿ ಐನೂರ ಹತ್ತು ರೂಪಾಯಿ ಐನೂರ ಹತ್ತು ಹತ್ತು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಐವತ್ತು ರೂಪಾಯಿ ಮುನ್ನೂರ ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ರೂಪಾಯಿ ನಾನ್ನೂರು ರೂಪಾಯಿ ನಾನ್ನೂರ ಐದು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ನಾನ್ನೂರ ಮೂವತ್ತು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ನಾನ್ನೂರ ಐವತ್ತು ಐವತ್ತು.
ಹೋಗ್ಲಿ ಅಣ್ಣ, ಹೋಗ್ಲಿ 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 ಅಣ್ಣ, ಹೋಗ್ಲಿ ಅಣ್ಣ, ಹೋಗ್ಲಿ ಹೋಗ್ಲಿ ಹೋಗ್ಲಿ.
ನಮಸ್ಕಾರ, K N N tomato Mandi channel live ಮಾಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಐನೂರ ಹತ್ತು ರೂಪಾಯಿ ಐನೂರ ಹದಿನೈದು ಇಪ್ಪತ್ತು ಐವತ್ತು ರೂಪಾಯಿ ಐನೂರ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಐನೂರ ಎಪ್ಪತ್ತು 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 ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ನಾನೂರ ಹದಿನೈದು ರೂಪಾಯಿ ನಾನೂರ ಇಪ್ಪತ್ತು ಮೂವತ್ತು ನಲ್ವತ್ತು ರೂಪಾಯಿ ನಾನೂರ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನಾನೂರ ಎಪ್ಪತ್ತು ನಾನೂರ ಎಪ್ಪತ್ತೈದು ಎಂಬತ್ತು ರೂಪಾಯಿ ನಾನೂರ ತೊಂಬತ್ತು ಐನೂರು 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 ರೂಪಾಯಿ ನಾನೂರ ಐದು ರೂಪಾಯಿ ಹತ್ತು ರೂಪಾಯಿ ನಾನೂರ ಹದಿನೈದು ಐವತ್ತು ರೂಪಾಯಿ ನಾನೂರ ಅರವತ್ತು ಎಪ್ಪತ್ತು ರೂಪಾಯಿ ಐನೂರು ರೂಪಾಯಿ ಐನೂರು ಐನೂರು ಐನೂರ ಐದು ರೂಪಾಯಿ ಐನೂರ ಹತ್ತು ರೂಪಾಯಿ ಐನೂರ ಹದಿನೈದು ಐನೂರ ಇಪ್ಪತ್ತು ರೂಪಾಯಿ ಐನೂರ ಮೂವತ್ತು ಐನೂರ ಮೂವತ್ತು ರೂಪಾಯಿ ನಾನೂರ ಐದು ರೂಪಾಯಿ ನಾನೂರ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ನಾನೂರ ಮೂವತ್ತು ನಲ್ವತ್ತು ಐವತ್ತು ನಾನೂರ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ನಾನೂರ ತೊಂಬತ್ತು ಐನೂರು ರೂಪಾಯಿ ಐನೂರ ಹತ್ತು ರೂಪಾಯಿ ಐನೂರ ಹತ್ತು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ನಾನೂರ ಹದಿನೈದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನಾನೂರ ಎಪ್ಪತ್ತು ರೂಪಾಯಿ ಐನೂರು ರೂಪಾಯಿ ಐನೂರ ಹತ್ತು ರೂಪಾಯಿ ಐನೂರ ಇಪ್ಪತ್ತು ಐನೂರ ಇಪ್ಪತ್ತು ಇಪ್ಪತ್ತು ಐನೂರ ಇಪ್ಪತ್ತು ಮೂವತ್ತು ರೂಪಾಯಿ ಐನೂರ ಮೂವತ್ತು ಐವತ್ತು ರೂಪಾಯಿ ಐನೂರ ಐವತ್ತು ಅರವತ್ತು ರೂಪಾಯಿ ಐನೂರ ಅರವತ್ತು ಐನೂರ ಅರವತ್ತು ಎಪ್ಪತ್ತು ರೂಪಾಯಿ ಐನೂರ ಎಂಬತ್ತು ಐನೂರ ಎಂಬತ್ತು ರೂಪಾಯಿ ಐನೂರ ತೊಂಬತ್ತು ಆರ್ನೂರು ರೂಪಾಯಿ ಆರ್ನೂರ ಆರ್ನೂರು ರೂಪಾಯಿ ನಾನ್ನೂರ ಐವತ್ತು ನಾನ್ನೂರ ಐವತ್ತು ನಾನ್ನೂರ ಅರವತ್ತು ನಾನ್ನೂರ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ನಾನ್ನೂರ ಎಂಬತ್ತು ಐನೂರು ರೂಪಾಯಿ ಐನೂರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐನೂರ ಮೂವತ್ತು ಐನೂರ ನಲ್ವತ್ತು ರೂಪಾಯಿ ಐನೂರ ಐವತ್ತು ಐನೂರ ಐವತ್ತು ರೂಪಾಯಿ ಐನೂರ ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಐನೂರ ಐವತ್ತು ಅರವತ್ತು ರೂಪಾಯಿ ಐನೂರ ಎಪ್ಪತ್ತು ಐನೂರ ಎಂಬತ್ತು ರೂಪಾಯಿ ಐನೂರ ತೊಂಬತ್ತು ಐನೂರ ತೊಂಬತ್ತು ಆರ್ನೂರು ರೂಪಾಯಿ ಆರ್ನೂರು ಆರ್ನೂರು ರೂಪಾಯಿ ಐನೂರ ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಐನೂರ ಐವತ್ತು ಅರವತ್ತು ರೂಪಾಯಿ ಐನೂರ ಎಪ್ಪತ್ತು ರೂಪಾಯಿ ಐನೂರ ಎಂಬತ್ತು ಐನೂರ ಎಂಬತ್ತು ತೊಂಬತ್ತು ರೂಪಾಯಿ ಆರ್ನೂರು ಆರ್ನೂರ ಐದು ರೂಪಾಯಿ ಆರ್ನೂರ ಆರ್ನೂರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆರ್ನೂರ ಮೂವತ್ತು ಆರ್ನೂರ ಮೂವತ್ತು ಐನೂರ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಐವತ್ತು ರೂಪಾಯಿ ಐನೂರ ಅರವತ್ತು ಆರ್ನೂರು ರೂಪಾಯಿ ಆರ್ನೂರ ಐದು ರೂಪಾಯಿ ಆರ್ನೂರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆರ್ನೂರ ಮೂವತ್ತು ನಲ್ವತ್ತು ಆರ್ನೂರ ಐವತ್ತು ರೂಪಾಯಿ ಆರ್ನೂರ ಐವತ್ತು ರೂಪಾಯಿ ಹತ್ತು ರೂಪಾಯಿ ಐನೂರ ಹತ್ತು ಹದಿನೈದು ರೂಪಾಯಿ ಐನೂರ ಇಪ್ಪತ್ತು ಐವತ್ತು ರೂಪಾಯಿ ಐನೂರ ಅರವತ್ತು ಎಪ್ಪತ್ತು ರೂಪಾಯಿ ಆರ್ನೂರು ರೂಪಾಯಿ ಆರ್ನೂರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆರ್ನೂರ ಮೂವತ್ತು ಐವತ್ತು ಆರ್ನೂರ ಅರವತ್ತು ರೂಪಾಯಿ ಆರ್ನೂರ ಅರವತ್ತು ಆರ್ನೂರ ಐನೂರ ಇಪ್ಪತ್ತು ಐವತ್ತು ಅರವತ್ತು ಐನೂರ ಎಪ್ಪತ್ತು ರೂಪಾಯಿ ಆರ್ನೂರು ರೂಪಾಯಿ ಹತ್ತು ರೂಪಾಯಿ ಆರ್ನೂರ ಇಪ್ಪತ್ತು ಐವತ್ತು ರೂಪಾಯಿ ಆರ್ನೂರ ಅರವತ್ತು ಎಪ್ಪತ್ತು ಆರ್ನೂರ ಎಂಬತ್ತು ರೂಪಾಯಿ ಏಳ್ನೂರು ರೂಪಾಯಿ ಏಳ್ನೂರ ಹತ್ತು ರೂಪಾಯಿ ಏಳ್ನೂರ ಹತ್ತು ಆರ್ನೂರು ರೂಪಾಯಿ ಆರ್ನೂರ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಐವತ್ತು ರೂಪಾಯಿ ಆರ್ನೂರ ಅರವತ್ತು ಎಪ್ಪತ್ತು ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಏಳ್ನೂರು ರೂಪಾಯಿ ಹತ್ತು ರೂಪಾಯಿ ಏಳ್ನೂರ ಇಪ್ಪತ್ತು ರೂಪಾಯಿ ಏಳ್ನೂರ ಇಪ್ಪತ್ತು.